ಹೊಸ ವರ್ಷ ಮತ್ತೆ ಬರ್ತಾ ಇದೆ. ಡಿಸೆಂಬರ್ ತಿಂಗಳ ಕೊನೆಯ ಭಾಗಕ್ಕೆ ಬರ್ತಾ ಇದ್ದ ಹಾಗೆ ಕಳೆದ ವರ್ಷದ ಸ್ಮರಣೆ ಮಾಸಿ ಹೋಗುತ್ತೆ, ಹೊಸ ವರ್ಷದ ಸ್ಮರಣೆ ಪ್ರಾರಂಭ ಆಗುತ್ತೆ. ಬಹುಶಃ ಕಳೆದ ವರ್ಷದ ಜನವರಿಯಲ್ಲಿ ಕೂಡ ನಾವು ಹೀಗೆ ಶುಭ ಹಾರೈಸಿದ್ದೇವೆ, ಈ ವರ್ಷ ಒಳ್ಳೆಯದಾಗಲಿ, ಹ್ಯಾಪಿ ನ್ಯೂ ಇಯರ್ ಅಂತ ಹೇಳಿದ್ದೇವೆ. ಆದರೆ ಅದು ಆಗಿದ್ದ ಹ್ಯಾಪಿ ನ್ಯೂ ಇಯರ್ ಡೇ ಮಾತ್ರ, ಇಡೀ ವರ್ಷ ನಮಗೆ ಆಗಲಿಲ್ಲ. ಯಾಕೆಂದರೆ ಕೋವಿಡ್-19 ಕೊರೋನಾದಿಂದಾಗಿ ಇಡೀ ವಿಶ್ವವೇ ಈ ವರ್ಷದ ಬಗ್ಗೆ ಶಾಪ ಹಾಕ್ತಾಯಿದೆ, ಏನು ಕೆಟ್ಟ ವರ್ಷ, ಏನು ಕೆಟ್ಟ ವರ್ಷ ಅಂತ. ಹೌದು, ಅನೇಕ ಮಂದಿ ತಮ್ಮ ಬಂಧು ಬಾಂಧವರನ್ನು ಕಳ್ಕೊಂಡಿದ್ದಾರೆ ಮತ್ತು ದುಃಖಕ್ಕೆ ಈಡಾಗಿದ್ದಾರೆ. ಅದರ ಜೊತೆಗೆ ಬಹಳ ಮಂದಿ ಬದುಕಿ ಬಂದಿದ್ದಾರೆ ಅನ್ನೋದು ಕೂಡ ಒಂದು ಸಂತೋಷ. ಹಾಗಾಗಿ ಒಳ್ಳೆಯ ವರ್ಷ ಅಂತಂದರೆ ಯಾವುದು? ಏನೇ ಅಸಾಮಾನ್ಯವಾದಂಥ ಸಮಸ್ಯೆಗಳು ಬಂದರೂ ಕೂಡ ಅದಕ್ಕೊಂದು ಪರಿಹಾರ ಕೊಟ್ಟು ಮತ್ತೆ ನೀವು ನೆಮ್ಮದಿಯಲ್ಲಿ ಇರಿ ಅಂತ ಹೇಳುವಂಥದ್ದು ಹೊಸ ವರ್ಷದ ಶುಭಾಶಯ ಅಂತ ಕಾಣಿಸ್ತದೆ. ಹಾಗಾಗಿ ಈ ವರ್ಷ ಮತ್ತೆ ಹೊಸ ವರ್ಷ ಬರ್ತಾ ಇದೆ. ಆ ಹೊಸ ವರ್ಷವನ್ನು ನಾವೆಲ್ಲ ಭಾಳ ನಿರೀಕ್ಷೆ ಮಾಡ್ತಾ ಇದ್ದೇವೆ. ನಮ್ಮ ಮಕ್ಕಳಿಗೆ ವಿದ್ಯೆಗೆ ಸಮಸ್ಯೆ ಆಗಿದೆ, ವ್ಯಾಪಾರ ವ್ಯವಹಾರಸ್ಥರಿಗೆ ತೊಂದರೆ ಆಗಿದೆ, ಉದ್ಯೋಗದಲ್ಲಿರೋರಿಗೆ ಸಮಸ್ಯೆ ಆಗಿದೆ. ನಾನು ಶ್ರೀ ಮಂಜುನಾಥ ಸ್ವಾಮಿಯನ್ನು ಪ್ರಾರ್ಥಿಸಿ ತಮಗೆಲ್ಲ ಈ 2021ನೇ ಇಸ್ವಿ ಅತ್ಯಂತ ಸುಖಮಯವಾದ ವರ್ಷವಾಗಲಿ, ಹಳೆಯ ನೆನಪುಗಳು ದುಃಖಗಳೆಲ್ಲ ಮಾಸಿ ಹೋಗಲಿ, ಹೊಸ ವರ್ಷ ನಮಗೆ ಸಂತಸವನ್ನು ತರಲಿ ಅಂಥೇಳಿ ನಾನು ಹಾರೈಸಿ ಶ್ರೀ ಮಂಜುನಾಥ ಸ್ವಾಮಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೂ ಕೊಡ್ತೇನೆ. ಹೊಸ ವರ್ಷದ ಶುಭಾಶಯಗಳು.